ಆಳಂದ್ ಪಟ್ಟಣದ ಹೊರವಲಯದಲ್ಲಿ ವಿವೇಕವರ್ಧನಿ ಸಿಬಿಎಸ್ಇ ಶಾಲಾ ಆವರಣದಲ್ಲಿ ಆಳಂದ್ ಸೈನಿಕರ ಅಭಿವೃದ್ಧಿ ಸಂಘ ಹಾಗೂ ಸಮತಾಲೋಕ ಶಿಕ್ಷಣ ಸಮಿತಿ ಆಳಂದ್ ಉಚಿತ ಸೇನಾ ತರಬೇತಿ ಶಿಬಿರ ಎರಡು ಸಾವಿರದ ಇಪ್ಪತ್ತೈದು ಸಮಾರೋಪ ಸಮಾರಂಭ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವು ಯೋಜನಾ ಆಯೋಗದ ಉಪಾಧ್ಯಕ್ಷರು ಹಾಗೂ ಶಾಸಕರಾದ ಬಿ ಆರ್ ಪಾಟೀಲ್ ಮತ್ತು ಜಿಲ್ಲಾಧಿಕಾರಿ ಬಿ ಫೌಜಿಯಾ ತರನ್ನುಮ್ ಮತ್ತು ವೇದಿಕೆ ಮೇಲಿರುವ ಗಣ್ಯ ವ್ಯಕ್ತಿಗಳು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮ ಉದ್ದೇಶಿಸಿ ಶಾಸಕ ಬಿ ಆರ್ ಪಾಟೀಲ್ ಮಾತನಾಡಿದರು.
ಆ ಸ್ಕ್ರೀನ್ನಲ್ಲಿ ನೋಡಿ ನಾನು ಜಿಲ್ಲಾಧಿಕಾರಿಗಳು ಎಷ್ಟು ಖುಷಿ ಪಟ್ಟೇವೆ ಅಂದ್ರೆ, ನಮ್ಮ ಭಾಗದಲ್ಲಿ ಹೀಗೂ ಕೂಡ ನಡೀತಾ ಇದೆ ಅನ್ನೋದನ್ನು ನಾವು ಮನಗಂಡೇವೆ. ಬಹಳ ಅದ್ಭುತವಾದಂಥ ಟ್ರೈನಿಂಗ್ ಅನ್ನ ನಮ್ಮ ಸಿದ್ದಲಿಂಗಪ್ಪ ಅವರು ಕೊಡ್ತಾ ಇದ್ದಾರೆ. ಕಳೆದ ವರ್ಷ ಒಂದು ನೂರು ಜನಕ್ಕೆ ಕೊಟ್ಟಿದ್ರು. ಅದರಲ್ಲಿ ಆರು ಜನ ಹುಡುಗರು ಮಿಲಿಟರಿ ಸೇರಿದ್ದಾರೆ, ಆರು ಜನ. ಇನ್ನು ಅನೇಕ ಜನ ಮುಂದೆ ಸೇರ್ಬೋದು. ಈ ವರ್ಷ ಪಡೆದಂಥ ಟ್ರೈನಿಂಗ್ನಲ್ಲಿ ಆರು ಹುಡುಗಿಯರು ರಾಜ್ಯ ಮಟ್ಟದಲ್ಲಿ ಫಿಸಿಕಲ್ ಟೆಸ್ಟ್ ಅಲ್ಲಿ ಪಾಸ್ ಆಗಿದ್ದಾರೆ. ಸೊ ಸಿದ್ದಲಿಂಗಪ್ಪ ಅವರು ಮಾಡಿದಂಥ ಪ್ರಯತ್ನಕ್ಕೆ ಫಲ ಸಿಗ್ತಾ ಇದೆ ಮತ್ತು ಎಲ್ರಿಗೂ ಕೂಡ ಇದು ಅವಕಾಶ ಸಿಕ್ಕೇ ಸಿಗ್ತದೆ. ಯಾಕಂದ್ರೆ ನಮ್ಮ ಭಾಗದಿಂದ ಬಹಳ ಜನ ಮಿಲಿಟರಿ ಸೇರೋದಿಲ್ಲ. ಈಗ ಮಿಲಿಟರಿಯಲ್ಲಿ ಸೇರಲೇಬೇಕು, ಸೇರಿ ದೇಶದ ರಕ್ಷಣೆ ಮಾಡಲೇಬೇಕು ಅಂತ ಜನಗಳು ಇವತ್ತು ಬಂದಿರೋದ್ರಿಂದ ನಾವೆಲ್ಲರೂ ಮಕ್ಕಳಿಗೆ ಮಿಲಿಟರಿ ಟ್ರೈನಿಂಗ್ ಕೊಡಲೇಬೇಕಾದವರು. ತಾವೆಲ್ಲ ಮೊನ್ನೆ ಪಾಕಿಸ್ತಾನ ಮತ್ತು ಭಾರತ ಯುದ್ಧ ನಡೆದಾಗ.
ನಂತರ ಜಿಲ್ಲಾಧಿಕಾರಿ ಬಿ ಫೌಜಿಯಾ ತರನ್ನುಮ್ ಮಾತನಾಡಿದರು.
ಈ ಹೊಸ ಪೀಳಿಗೆಯಲ್ಲಿ ಆ, ಅವ್ರಿಗೆ ಕಾನ್ಫಿಡೆನ್ಸ್ ಇದೆ, ಅವ್ರಿಗೆ ಶಿಸ್ತಿದೆ, ಅವ್ರು ಏನಾದ್ರು ಮಾಡೋದು ಒಂದು ಹುಮ್ಮಸ್ಸಿದೆ ಅಂದ್ರೆ ಡೆಫಿನೆಟ್ಲಿ ನಮ್ಮ kalaburgi ಜಿಲ್ಲೆಯದು ಆಳಂದ್ ತಾಲೂಕಿನ ಆ, ಭವಿಷ್ಯ ಬಹಳ ಒಳ್ಳೆ ಆಗತ್ತೆ ಅಂತ ಒಂದು ವಿಶ್ವಾಸ ನನಗೆ ಇರುತ್ತೆ. ಹಾಗಾಗಿ ತಮ್ಮೆಲ್ಲರದು ಕಾನ್ಫಿಡೆನ್ಸ್ ನೋಡಿ, ತಮ್ಮದು ಕಲ್ತಿರೋದು ಮತ್ತು ಪದ್ಧತಿ ನೋಡಿ ನನ್ಗೆ ಬಹಳ ಖುಷಿ ಅನ್ಸ್ತಾ ಇದೆ. ಎಲ್ಲರೂ ಯೂನಿಫಾರ್ಮ್ ಹಾಕ್ಸ್ಕೊಂಡು ಬಂದಿದ್ದಾರೆ, ನಮ್ಮ ಭಾರತದ ಆ, ಧ್ವಜವನ್ನು ಆ, ಇಟ್ಕೊಂಡು ಬಂದಿದ್ದೀರಾ. ಆ, ತಮ್ಮೆಲ್ಲರಿಗೆ ನೋಡಿ ಒಂದು ಖುಷಿ ಆಗ್ತಾ ಇದೆ. ಜೊತೆಗೆ ಈ ಒಂದು ಟ್ರೈನಿಂಗ್ ಸುಲಭವಾಗಿ ತಗೊಳ್ಬೇಕು. ಆ, ನಿಮ್ಗೆ ಉಚಿತವಾಗಿ ಸಿಕ್ಕಿರೋದು ಟ್ರೈನಿಂಗ್ ಸದ್ಬಳಕೆ ಆಗೋ ರೀತಿ ಮುಂದೆ ಹೋಗ್ತಾ ಎಂಟ್ರೆನ್ಸ್ ಎಕ್ಸಾಮ್ಸ್ ಆಗ್ಲಿ, ಬೇರೆ ಬೇರೆ ರೆಕ್ರೂಟ್ಮೆಂಟ್ ಟೆಸ್ಟ್ ಆಗ್ಲಿ, ಬೇರೆ ಬೇರೆ ಸಿ ಡಿ ಎಸ್ ಎಕ್ಸಾಮ್ ಬರುತ್ತೆ, I M A exam ಬರುತ್ತೆ, ಪೊಲೀಸ್ ಕಾನ್ಸ್ಟೇಬಲ್ರಿದು ಎಕ್ಸಾಮ್ಸ್ ಬರುತ್ತೆ, ಪಿ ಎಸ್ ಐ ಎಕ್ಸಾಮ್ ಬರುತ್ತೆ, K P S C exam, ಬೇರೆ ಬೇರೆ ಎಕ್ಸಾಮ್ಗಳು ಬರುತ್ತೆ. ಅದರಲ್ಲಿ ತಮ್ಗೆ ಅನುಕೂಲ ಆಗತ್ತೆ. ಈ ಒಂದು ಟ್ರೈನಿಂಗ್ ನೀವು ಏನ್ ಪಡ್ಕೊಂಡಿದ್ದೀರಾ, ತಾವೆಲ್ಲರೂ ಅದರಲ್ಲಿ ಭಾಗವಹಿಸ್ತೀರಾ ಇಲ್ಲ? ಅನುಕೂಲ ಅನ್ಸಿದ್ಯಾ ಇಲ್ಲ? ಕಾನ್ಫಿಡೆನ್ಸ್ ಭರ್ಪೂರ್ ಬಂದ್ಬಿಟ್ಟಿದೆ. ಅಲ್ಲಿ ಪುಲ್ಅಪ್ಸ್ ಮಾಡೋದು ಬಹಳ ಕಷ್ಟ ಸರ್. ಗಂಡಸರು ಬಹಳ ಸುಲಭವಾಗಿ ಮಾಡ್ತಾರೆ ಸರ್. ಅವ್ರಿಗೆ ಬಯೋಲಾಜಿಕಲಿ ಅಪ್ಪರ್ ಬಾಡಿ ಸ್ಟ್ರೆಂತ್ ಇರುತ್ತೆ, ಹೆಣ್ಮಕ್ಳಿಗೆ ಲೋವರ್ ಬಾಡಿ ಸ್ಟ್ರೆಂತ್ ಇರೋದು.
ಆದ್ರೂ ನಾವು ಯಾವ ವ್ಯತ್ಯಾಸ ಇಲ್ಲದೆ ಆ, ಎಷ್ಟ್ ಚೆನ್ನಾಗಿ ಅಪ್ಪರ್ ಬಾಡಿ ಪುಲ್ಅಪ್ಸ್ ಮಾಡ್ತಾ ಇದ್ರು. ಅದೆಲ್ಲ ನೋಡಿ ನಾನು ಅನ್ಕೊಳ್ತಾ ಇದ್ದೆ, ನಾ ಈ ವಯಸ್ಸಲ್ಲಿ, ತಮ್ಮ ಇರೋದು ವಯಸ್ಸಲ್ಲಿ ನನ್ಗೆ ಹೇಳ್ಕೊಡ್ತಾ ಇದ್ರು ಅಂದ್ರೆ ನಾನು ಇನ್ನೂ ಜಾಸ್ತಿ ಕಾನ್ಫಿಡೆಂಟ್ ಆಗ್ತಾ ಇದ್ದೆ ಅಂತ ಅನ್ಕೊಂಡಿದ್ದೀನಿ. I really hope all of you have enjoyed the training. ಆ ಟ್ರೈನಿಂಗ್ ಅಲ್ಲಿ ಎಂಜಾಯ್ಮೆಂಟ್ ಇಲ್ಲದೆ ಬಹಳಷ್ಟು ಕಲ್ತಿದ್ದೀರಾ, ಶಿಸ್ತು ಕಲ್ತಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಆ ಶಿಸ್ತು ನಮ್ಮ ಜೀವನ ಪೂರ್ತಿ ಅಳವಡಿಕೆ ಮಾಡಬಹುದು. ನಾವು ನಮ್ಮ ಜೀವನದಲ್ಲಿ ನಾವು ಶಿಸ್ತು ಅಳಿಸಿದ್ರೆ ಅಂದ್ರೆ ಡೆಫಿನೆಟ್ಲಿ ನಮ್ಮ ಜೀವನ ಮಾತ್ರ ಇಲ್ಲದೆ ನಮ್ಮ ಪರಿವಾರದಲ್ಲಿ ಇರೋರು ಎಲ್ಲರಿಗೂ ನಾವು ಜೀವನ ಇಂಪ್ರೂವ್ಮೆಂಟ್ ಮಾಡಬಹುದು. ಆರ್ ಕೆ ಪಾಟೀಲ್ ಜಿ ಅವರಿಗೆ ನಾವು ಧನ್ಯವಾದವನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನೂರ ಇಪ್ಪತ್ತು ಮಕ್ಕಳದು ಆ ಒಂದು ಭವಿಷ್ಯ ಸೆಕ್ಯೂರ್ ಆಗಿದೆ ಅವ್ರ ಒಂದು ಕೊಡುಗೆಯಿಂದ. ಮತ್ತು ಇಲ್ಲಿ ಆ, ಈ
ಈ ಸಂದರ್ಭದಲ್ಲಿ ಕೆಎಂಎಫ್ ಅಧ್ಯಕ್ಷರಾದಂಥ R K Patil, D Y S P Gopi R, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸಿದ್ದರಾಮ್ ಪ್ಯಾಟಿ, ತಾಲೂಕು ಸೈನಿಕ ಸಂಘದ ಅಧ್ಯಕ್ಷ ಸಿದ್ದಲಿಂಗ್ ಮಲ್ಶೆಟ್ಟಿ, ಸೋಮಲಿಂಗ್ ಸಿಂಧಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Prabhugouda, ONSPOT News, Aland.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. kalaburgi ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.